ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಚತುರ್ಥಿಯ ಹಬ್ಬದ ಆರ್ಥಿಕ ಶುಭಾಶಯಗಳು ಹೇಳ್ತಾ, ಏನು ಇವತ್ತಿನ ದಿನ ಇಡೀ ಏಷ್ಯಾದಲ್ಲೇ ಹಾಗೆಯೇ ಇಡೀ ದೇಶದಲ್ಲೇ ಹೆಸರಾದಂಥ ಒಂದು ಏಕ ಶಿಲಾ ಸಾಲಿಗ್ರಾಮವಾದಂಥ ನಮ್ಮ ಕುರುಡುಮಲೆ ಗಣೇಶನ ಕೂಟಾದ್ರಿ ಪರ್ವತದ ಕುರುಡುಮಲೆ ಗಣೇಶನ ಬ್ರಹ್ಮರಥೋತ್ಸವದ ಅಂಗವಾಗಿ ಏನು ಇವತ್ತಿನ ದಿನ ನಮ್ಮ ಮುಳಬಾಗಲ್ ತಾಲೂಕಿನ ಮಾನ್ಯ ಶಾಸಕರಾದಂಥ ಸಮೃದ್ಧಿ ಮಂಜಣ್ಣವರ ಧರ್ಮಪತ್ನಿಯವರು ಈ ದಿನ ಅವರ ಪರವಾಗಿ ದರ್ಶನಕ್ಕೆ ಬಂದಿದ್ರು. ತುಂಬಾ ಅದ್ದೂರಿಯಾಗಿ ದರ್ಶನ ಕೂಡ ಪಡೆದಿದ್ದಾರೆ. ಜಾತ್ರೆ ಸಹ ಅದ್ದೂರಿಯಾಗಿ ಆಗ್ತಾ ಇದೆ. ಇನ್ನ ನೆಕ್ಸ್ಟ್ ಇಯರ್ಗೆ ಇಬ್ರು ಸಮೇತ ಬಂದು ನಮ್ಮ ಬ್ರಹ್ಮರಥೋತ್ಸವವನ್ನು ಚಾಲನೆ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಾ, ಏನ್ ಈ ದಿನ ನಮ್ಮ ಗಣೇಶನ ಬ್ರಹ್ಮರಥೋತ್ಸವಕ್ಕೆ ಬಂದಿರತಕ್ಕಂತ ನಮ್ಮ ಸಮೃದ್ಧಿ ಮಂಜಣ್ಣವರ ಧರ್ಮಪತ್ನಿ ಹಾಗೂ ಅವರ ತಂಡದವರಿಗೆ ನಮ್ಮ ಗಣೇಶನ ಆಶೀರ್ವಾದ ಸದಾ ಇರಬೇಕು, ಅವರು ಇನ್ನ ಉನ್ನತ ಮಟ್ಟಕ್ಕೆ ಏರಬೇಕು. ಅಷ್ಟ ಗಣೇಶನಲ್ಲಿ ಪ್ರಾರ್ಥನೆ ಮಾಡುತ್ತಾ ಬಂದಿದ್ದಕ್ಕೆ ಅವರಿಗೆ ನಮ್ಮ ಕುಡುಮಲ್ಯ ಗ್ರಾಮದ ಪರವಾಗಿ ಹಾಗೆ ಪಂಚಾಯತಿ ಪರವಾಗಿ ಎಲ್ಲರ ಪರವಾಗಿ ನಾನು ಅನಂತ ಅನಂತ ಧನ್ಯವಾದಗಳು ತಿಳಿಸುತ್ತಾ ಅವರಿಗೆ ದೇವರ ಆಶೀರ್ವಾದ ಸದಾ ಇರಬೇಕು ಅಂತ ನಾನು ಮನವಿ ಮಾಡ್ತೇನೆ.